ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನೋಡಿ ಸ್ನೇಹಿತರೆ, ಬಿತ್ತನೆ ಬೀಜ ಸರಿಯಾದ ರೀತಿಯಲ್ಲಿ ಆಯ್ಕೆಯಾಗಿದ್ದರೆ ಈ ರೀತಿಯ ಒಂದು ತೋಟವನ್ನು ಮಾಡಬಹುದು ನಾವು. ಇಂತಹ ತೋಟವನ್ನು ನೋಡಲಿಕ್ಕೂ ಖುಷಿ, ನಾವು ಕೃಷಿ ಮಾಡಿದ್ದಕ್ಕೊಂದು ಸಾರ್ಥಕ ಅಂತ ಆಗ್ತದೆ ನೋಡಿ. ಇದಕ್ಕೆ ಕಾರಣ ಏನು? ನಮ್ಮ ತಿಳುವಳಿಕೆ. ಇದಕ್ಕೆ ಏನು ಬೇಕಾದಷ್ಟು ರಾಶಿ ರಾಶಿ ಗೊಬ್ಬರ ಏನು ಕೊಡ್ತಾ ಇಲ್ಲ, ಯಾವುದೇ ರೀತಿಯ ಮುತುವರ್ಜಿ ಇಲ್ಲ ಈ ತೋಟಕ್ಕೆ. ಹಾಗಂತ ಎಲ್ಲದರಲ್ಲೂ ಒಂದೇ ರೀತಿಯ ಅಡಿಕೆ ಇದೆ ಅಂತಲೂ ಅಲ್ಲ. ನೋಡಿ, ಇದರಲ್ಲಿ ಕೇವಲ ಒಂದು ಗೊನೆ ಇರುವುದು. ಇದು ನಿಜವಾದ ಕೃಷಿ ಅಂತ ಹೇಳಿದರೆ ಸ್ನೇಹಿತರೆ. ನೋಡಿ, ಈ ಅಡಿಕೆ ಗಿಡದಲ್ಲಿ ಅದಷ್ಟು ಇಲ್ಲ, ಆದರೆ ಈ ಅಡಿಕೆ ಗಿಡವನ್ನು ಪಕ್ಕದ ಗಿಡ ನೋಡಿ, ಅಂದರೆ ಇಲ್ಲಿ ಎವರೇಜು ಅಡಿಕೆ ಅಂತ ಇರುವುದು ಸ್ನೇಹಿತರೆ. ಒಂದು ಒಳ್ಳೆಯ ತೋಟ ಅಂತ ಹೇಳಿದರೆ ಎಲ್ಲ ಗಿಡದಲ್ಲೂ ಒಂದೇ ರೀತಿಯ ಅಡಿಕೆ ಬರ್ತದೆ ಅಂತ ಅಲ್ಲ, ಎಲ್ಲ ವಿಷಯವನ್ನು ತಿಳ್ಕೊಳ್ಬೇಕು. ನಮಗೆ ಹತ್ತು ಅಡಿಕೆ ಗಿಡದಲ್ಲಿ ಹತ್ತರಲ್ಲೂ ಒಂದೇ ರೀತಿ ಇಳುವರಿ ಬರುವಂತಹ ತೋಟಗಳು ಯಾವುದೂ ಇಲ್ಲ, ಪ್ರಪಂಚದಲ್ಲಿ ಇಲ್ಲ. ಒಂದು ಅಡಿಕೆ ಗಿಡದಲ್ಲಿ ಹೆಚ್ಚಿದ್ರೆ ಮತ್ತೊಂದು ಅದರ ಪಕ್ಕದಲ್ಲಿ ಕಮ್ಮಿಯೇ ಇರ್ತದೆ. ಇಲ್ಲಿ ನೀವು ಇನ್ನೊಂದು ಗಮನಿಸಿ ನೋಡಿ, ಈ ಅಡಿಕೆ ಗಿಡದಲ್ಲಿ ಎಷ್ಟಿದೆ, ಇದರಲ್ಲಿ ಇಷ್ಟಿದೆ, ಇದರಲ್ಲಿ ಅಷ್ಟಿದೆ ನೋಡಿ, ಆ ಅಡಿಕೆ ಗಿಡದಲ್ಲಿ ಇಲ್ಲವೇ ಇಲ್ಲ. ಅಂದರೆ ಎಲ್ಲವೂ ಸೇರಿ ಒಂದು ನಮಗೆ ಒಂದು ಇಷ್ಟು ಇಂತಿಷ್ಟು ಅಡಿಕೆ ಅಂತ ವರ್ಷಕ್ಕೆ ಒಣಗಿಸಿದಾಗ ಸಿಗ್ತದೆ. ಆದರೆ ಇಲ್ಲಿ ನಾವು ಗಮನಿಸಬೇಕಾದೇನಂತ ಹೇಳಿದರೆ, ಬಿತ್ತನೆ ಬೀಜದ ಆಯ್ಕೆ ಮುಖ್ಯ. ಯಾಕೆ ಅಂತ ಹೇಳಿದರೆ, ನಾವು ಎಷ್ಟೇ ಖರ್ಚು ಮಾಡಿದರೂ ಕೆಲವರಲ್ಲಿ ಇಳುವರಿ ಬರುವುದಿಲ್ಲ. ಆದರೆ ಇಲ್ಲಿ ನಾವು ಯಾವುದೇ ರೀತಿಯ ಖರ್ಚು ಮಾಡದೆ ಕೂಡ ಇಲ್ಲಿ ನೋಡಿ ತಕ್ಕ ಮಟ್ಟಿಗೆ ಇಳುವರಿ ಇದೆ. ಇಲ್ಲಿ ಗಮನ ಕೊಡಬೇಕಾದ ವಿಷಯ ಏನಂತ ಹೇಳಿದರೆ ಬಿತ್ತನೆ ಬೀಜದ ಆಯ್ಕೆ ಸ್ನೇಹಿತರೆ. ಈಗ ಹೆಚ್ಚಿನವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಈ ಅಡಿಕೆ ತೋಟಕ್ಕೆ ಬಿತ್ತನೆ ಬೀಜಕ್ಕೆ ಆಯ್ಕೆಗೆ ಬಂದರಂತಲೇ ಇಟ್ಕೊಳ್ಳಿ, ಅವರಿಗೆ ಬೇಕಾದ್ದು ಈ ಗಿಡದಿಂದಲೇ ಬಿತ್ತನೆ ಬೀಜ. ಇದೇ ನಾವು ಹೆಚ್ಚಿನವರು ತಪ್ಪು ಮಾಡೋದು ಸ್ನೇಹಿತರೆ. ನಿಮಗೆ ಒಂದು ವಿಡಿಯೋವನ್ನು ತೋರಿಸ್ತೇನೆ.
ನಮಸ್ಕಾರ. ಎಲ್ಲ ಕೃಷಿಕರಿಗೆ ಅನುಭವ ಇರಬಹುದು, ಆದರೆ ಅನುಭವ ಇಲ್ಲದವರಿಗೆ ತಿಳಿಯಪಡಿಸುವುದು. ನಾವು ಬಿತ್ತಡಿಕೆಯನ್ನು ಹೇಗೆ ಸೆಲೆಕ್ಷನ್ ಮಾಡುವುದು ಎನ್ನುವುದಕ್ಕೆ ನಾನು ಇದೊಂದು ತೋರಿಸ್ತಾ ಇದ್ದೇನೆ. ನೋಡಿ, ಅಡಿಕೆಯನ್ನು ಸಾಮಾನ್ಯವಾಗಿ ನಾವು ತೋಟದಿಂದ ತಂದು ವರ್ಷಕ್ಕೂ ಅಡಿಕೆ ಹಿಡಿಯುವಂಥದ್ದು, ಒಳಗೆ ಒಳ್ಳೆ ತಿರುಳೆಲ್ಲ ಇಳುವಂಥದ್ದು ಎಲ್ಲ ನಾವು ತಂದರೂ ಕೂಡ, ಸೆಲೆಕ್ಟ್ ಮಾಡಿದರೂ ಕೂಡ ಕೊನೆಗೆ ತಂದು ಹೀಗೆ ನೀರಿನಲ್ಲಿ ಹಾಕಬೇಕು ಅದನ್ನು. ನೋಡಿ, ನೀರಿನಲ್ಲಿ ಹಾಕಿದಾಗ ಮುಖ ಮೇಲೆಯಾಗಿ ನಿಲ್ಲುವಂಥದ್ದು ಅರ್ಥಾತ್ ನೋಡಿ, ಇದು ಈಗ ಈ ಅಡಿಕೆ ಈ ಅಡಿಕೆ ನೋಡಿ ಇಲ್ಲಿ ಕಾಣ್ತಾ ಉಂಟು, ಇಲ್ಲಿ ಕಾಣ್ತಾ ಉಂಟು. ಈ ಅಡಿಕೆಗಳು ಎಲ್ಲ ಬಿತ್ತಿಗೆ ಒಳ್ಳೆಯ ಅಡಿಕೆ ಅಂತ ಲೆಕ್ಕ. ಅರ್ಥಾತ್ ನೋಡಿ, ಇಲ್ಲಿ ಕಾಣ್ತಾ ಉಂಟು, ಇದು ಅಡ್ಡ ಉಂಟು, ಈ ಅಡಿಕೆ ಅಷ್ಟು ಒಳ್ಳೆಯದಲ್ಲ. ಇದು ಹೆಚ್ಚಿನವರಿಗೆ ಗೊತ್ತಿರಬಹುದು, ಗೊತ್ತಿಲ್ಲದವರಿಗೆ ತಿಳಿಯಪಡಿಸುವುದಕ್ಕಾಗಿ ನಾನಿದನ್ನು ರೆಕಾರ್ಡ್ ಮಾಡಿ ಹಾಕ್ತಾ ಇದ್ದೇನೆ.
ಅವರೊಂದು ಹಿರಿಯರ ರೀತಿ ಕಾಣ್ತಾರೆ. ಅವರೇನು ಮಾಡಿದ್ದಾರೆ ಅಂತ ಹೇಳಿದರೆ, ಅಡಿಕೆಯ ಬೀಜವನ್ನು, ಹಣ್ಣು ಅಡಿಕೆಯನ್ನು ನೀರಲ್ಲಿ ಮುಳುಗಿಸಿ ಅಡ್ಡ ಬಿದ್ದದ್ದನ್ನು ಬಿತ್ತನೆ ಬೀಜಕ್ಕೆ ಯೋಗ್ಯ ಅಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ಅವರು ಏನು ಹೇಳುವುದಿಲ್ಲ, ಅದು ಯೋಗ್ಯ ಅಲ್ಲ ಅಂತ ಹೇಳಿದರೆ ಅವರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ ನಿಜವಾದ ವಿಷಯ ಏನಂತ ಹೇಳಿದರೆ. ಅಡಿಕೆ ಕೃಷಿಯಲ್ಲಿ ಪರಾಗಸ್ಪರ್ಶ ಮುಖ್ಯ ವಿಷಯ ಇಳುವರಿ ಬರಬೇಕಾದ್ರೆ. ಈಗ ನೀವು ಗಮನಿಸಿ, ನೀವು ಇದರಿಂದ ನೀವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದರೆ ಇದರ ಹೆಣ್ಣು ಹೂವಿಗೆ ಇದರ ಸುತ್ತಮುತ್ತಲಿನ ಅಡಿಕೆ ಗಿಡದಿಂದ ಪರಾಗ ಬಿದ್ದಿರ್ತದೆ ಸ್ನೇಹಿತರೆ, ಜೇನುಹುಳಗಳಿಂದಾಗಿ. ಇದರ ಸುತ್ತಮುತ್ತಲಿನ ಅಡಿಕೆ ಗಿಡ ಹೇಗಿದೆ ನೋಡಿ, ಗಮನಿಸಿ. ಇಲ್ಲಿ ನೋಡಿ, ಇದ ಇದರಷ್ಟು ಇಳುವರಿ ಈ ಗಿಡದಲ್ಲಿ ಇಲ್ಲ, ಇದರಷ್ಟು ಇಳುವರಿ ಈ ಗಿಡದಲ್ಲಿ ಇಲ್ಲ. ಹಾಗಾದರೆ ಈ ಗಿಡಕ್ಕೆ ಯಾವ ಗಿಡದಿಂದ ಪರಾಗ ಬಿದ್ದಿದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ ಸ್ನೇಹಿತರೆ. ಎಲ್ಲಿಯಾದರೂ ಈ ಗಿಡದಿಂದ ಪರಾಗ ಬಿದ್ದಿದ್ರೆ ಇದರ ಲಕ್ಷಣಗಳು ಈ ಬಿತ್ತನೆ ಬೀಜದಲ್ಲಿ ಸೇರಿರ್ತದೆ. ಇದು ನೀವು ತಿಳ್ಕೊಳ್ಬೇಕಾದ ವಿಷಯ. ವೈಜ್ಞಾನಿಕ ವಿಷಯ ಅಂತ ಹೇಳಿದರೆ ಇದು. ಆಮೇಲೆ ಈ ಅಡಿಕೆಯನ್ನು ನೀವು ಹತ್ತಿರದಿಂದ ಪರಿಶೀಲನೆ ಮಾಡಿದರೆ ಯಾವುದು ಕೂಡ ಒಂದೇ ರೀತಿ, ಒಂದೇ ಗೊನೆಯಲ್ಲಿರುವ ಅಡಿಕೆ ಕೂಡ ಒಂದೇ ರೀತಿ ಇರುವುದಿಲ್ಲ. ಇದು ನೀವು ತಿಳ್ಕೊಳ್ಬೇಕಾದ ವಿಷಯ. ಬನ್ನಿ ಹತ್ತಿರದಿಂದ ಪರಿಶೀಲನೆ ಮಾಡುವ. ನೋಡಿ, ಇಲ್ಲೇ ನೀವು ಗಮನಿಸಿ, ಇಷ್ಟು ಅಡಿಕೆ ಒಂದೇ ಗೊನೆದ್ದು, ಆದರೆ ಇಲ್ಲಿ ಒಂದು ಹಣ್ಣಾಗಿದೆ. ಯಾಕೆ ಹಣ್ಣಾಯಿತು? ಇದು ಒಂದೇ ಕಾಲಕ್ಕೆ ಪರಾಗಸ್ಪರ್ಶ ಹೊಂದಿದ ಗಿಡ ಆದರೂ ಇಲ್ಲಿ ಹಣ್ಣಾಯಿತು ಯಾಕೆ? ಯಾಕಂತ ಹೇಳಿದರೆ ಪ್ರತಿ ಅಡಿಕೆ ಬೀಜಗಳು ಕೂಡ ವಿಭಿನ್ನ ಸ್ನೇಹಿತರೆ. ಇದು ಒಂದೇ ಗಾತ್ರದಲ್ಲಿ ಇರುವುದಿಲ್ಲ, ಒಂದೇ ಸೈಜಲ್ಲಿ ಇರುವುದಿಲ್ಲ, ಬೇರೆ ಬೇರೆ ಗುಣಲಕ್ಷಣಗಳಿರ್ತದೆ. ಪ್ರತಿಯೊಂದು ಕೂಡ ಅಡಿಕೆ ಗಿಡದ ಅಡಿಕೆ ಬಿತ್ತನೆ ಬೀಜಗಳಿಗೆ ವಿಶೇಷ ಗುಣ ಇರ್ತದೆ. ನೋಡಿ ಬನ್ನಿ, ನಮಗೂ ಒಂದು ನೋಡಬೇಕಲ್ಲ ಯಾವ ರೀತಿಯಲ್ಲಿ ನಿಲ್ತದೆ ಏನು ಕತೆ ಅಂತ. ನೋಡಿ, ಆರು ಹಣ್ಣಡಿಕೆಯನ್ನು ನಾನು ಆಯ್ದುಕೊಂಡಿದ್ದೇನೆ. ನೇರವಾಗಿ ನಾನು ನೀರಿಗೆ ಹಾಕ್ತಾ ಇದ್ದೇನೆ. ಸಾರಿ, ಐದು ಅಡಿಕೆ ಇದೆ. ಅವರ ಲೆಕ್ಕಾಚಾರದಲ್ಲಿ ಇಲ್ಲಿ ಒಂದು ಕೂಡ ನೇರವಾಗಿ ನಿಂತಿಲ್ಲ. ಅಂದರೆ ಈ ಐದು ಅಡಿಕೆ ಬಿತ್ತನೆ ಬೀಜ ಕೂಡ ಫೈಲು ಅಂತ ಅವರ ಲೆಕ್ಕಾಚಾರ. ಅಂದರೆ ಇದರ ಅರ್ಥ ಏನು, ಇದು ಯಾಕೆ ನೇರ ನಿಂತಿಲ್ಲ ಅಂತ ಹೇಳಿದರೆ, ಈ ಹಣ್ಣಿನ ಸುತ್ತಳತೆ ಮತ್ತು ಒಂದೊಂದು ಬದಿಯಲ್ಲಿ ಭಾರ ಹೆಚ್ಚಿರ್ತದೆ, ಒಂದು ಬದಿಯಲ್ಲಿ ಕಮ್ಮಿ ಇರ್ತದೆ. ಆ ಲೆಕ್ಕಾಚಾರದಲ್ಲಿ ಇದು ಹೀಗೆ ನಿಲ್ತದೆ, ಹೀಗೆ ನಿಲ್ತದೆ, ಎಲ್ಲ ಅದು ನಿರ್ಧಾರ ಆಗುವಂಥದ್ದು ಸ್ನೇಹಿತರೆ. ಇಲ್ಲಿ ಇದು ಮೊಳಕೆ ಬರುವುದಕ್ಕಾಗಲಿ ಯಾವುದೇ ಸಮಸ್ಯೆ ಇಲ್ಲ. ಅಷ್ಟೇ ಅಲ್ಲದೆ ನಮಗೆ ಪ್ರಕೃತಿ ಹೇಗೆ ಹೇಳಿಕೊಟ್ಟಿರ್ತದೆ, ಒಂದು ಅಡಿಕೆ ಮರದಿಂದ ಬಿದ್ದ ಬೀಜ ಅದು ಯಾವುದೇ ಕಾರಣಕ್ಕೂ ಹೀಗೇ ಬೀಳ್ತದೆ ಅಲ್ಲದೆ ಯಾವುದೇ ಕಾರಣಕ್ಕೂ ಅದು ಹೀಗೆ ನಿಲ್ಲುವುದಿಲ್ಲ ಸ್ನೇಹಿತರೆ. ನಾವು ತೊಟ್ಟೆಯಲ್ಲಿಯೂ ಕೂಡ ನಾವು ಮೊಳಕೆ ಬರಿಸುವಾಗ ಈ ಬೀಜವನ್ನು ಹೀಗೇ ಇಡಬೇಕು ಹೊರತು ಯಾವುದೇ ಕಾರಣಕ್ಕೂ ಹೀಗೆ ಇಡಬಾರ್ದು. ಇದು ಅವೈಜ್ಞಾನಿಕ. ಯಾಕಂತ ಹೇಳಿದರೆ ನಮಗೆ ಪ್ರಕೃತಿ ಹೇಳಿಕೊಟ್ಟಿದೆ, ಅಡಿಕೆ ಬಿತ್ತನೆ ಬೀಜ ಅಡಿಕೆ ಮರದಿಂದ ಬೀಳುವುದು ಹೀಗೆ, ಯಾವುದೇ ಕಾರಣಕ್ಕೂ ಅದು ನೇರ ನಿಲ್ಲುವುದೇ ಇಲ್ಲ. ನೋಡಿ, ಇಲ್ಲಿ ನಮಗೆ ಪ್ರಕೃತಿ ಹೇಳಿಕೊಟ್ಟದ್ದು ಅದೇ. ನೋಡಿ ಹೇಗೆ ನಿಲ್ ನಿಂತಿದೆ, ಅಡ್ಡವಾಗಿ ನಿಂತಿದೆ. ಆದಷ್ಟು ಎಲ್ಲವೂ ಎಲ್ಲೋ ಅದೇ ಹೇಳುದು, ಯಾಕೆ ನೇರ ನಿಲ್ತದೆ ಅಥವಾ ಅದು ಅಡ್ಡ ಬೀಳ್ತದೆ ಅಂತ ಹೇಳಿದರೆ ಈ ಹಣ್ಣಿನ ಮೇಲೆ ಅದು ಅವಲಂಬನೆ. ಈಗ ಅಡ್ಡಕ್ಕೆ ನಿಂತಿದಲ್ಲ, ಇದರ ಸಿಪ್ಪೆಯನ್ನು ಸುಲಿದು ನೋಡುವ, ಇದರ ಒಳಗಡೆ ಅಡಿಕೆ ಬೀಜ ಹೇಗಿದೆ ಅಂತ. ಆಗ ನಮಗೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿ ಸಿಗ್ತದೆ. ನೋಡುವ ಇದರ ಸಿಪ್ಪೆ ತೆಗೆದು ನೋಡಿ ಸ್ನೇಹಿತರೆ, ಇದರ ಸಿಪ್ಪೆಯನ್ನು ತೆಗೆದಿದ್ದೇನೆ. ಬನ್ನಿ ಈಗ ಇದು ನೀರಲ್ಲಿ ಏನಾಗ್ತದೆ ನೋಡಿ.
ಮುಳುಗಿತು ಸ್ನೇಹಿತರೆ. ಇಲ್ಲಿ ನೀವು ತಿಳ್ಕೊಳ್ಬೇಕಾದ ವಿಷಯ ಏನಂತ ಹೇಳಿದರೆ, ಇದು ಯಾಕೆ ತೇಲ್ತಾ ಇದೆ ಅಂತ ಹೇಳಿದರೆ ಇದರ ಮೇಲಿನ ಹಣ್ಣಿನಿಂದಾಗಿ ಇದು ತೇಲ್ತಾ ಇರುವುದು. ಹಣ್ಣನ್ನು ತೆಗೆದ ನಂತರ, ಅದರ ಪಲ್ಪನ್ನು ತೆಗೆದ ನಂತರ ಯಾವುದೇ ಕಾರಣಕ್ಕೂ ಇದು ತೇಲುವುದಿಲ್ಲ, ಮುಳುಗ್ತದೆ. ಅಂದರೆ ಅರ್ಥ ಏನು ಸ್ನೇಹಿತರೆ, ಇದು ಇಲ್ಲಿರುವ ತಿರುಳಿಗೂ ಇದರ ಇರುವ ಹಣ್ಣಿಗೂ ಯಾವುದೇ ಸಂಬಂಧ ಇಲ್ಲ. ನಾವು ಅಡಿಕೆ ಗಿಡದ ಮೊಳಕೆ ಬರುವುದಕ್ಕೆ ಇದು ಕಾರಣ, ಇದರ ಹಣ್ಣಲ್ಲ, ಇದರ ಮಧ್ಯದಿಂದ ತಿ ಮೊಳಕೆ ಬರುವಂಥದ್ದು. ಹಾಗಾಗಿ ಈ ನೀರಲ್ಲಿ ಮುಳುಗಿಸಿ ನೋಡುವಂಥ ಕ್ರಮ ಸಂಪೂರ್ಣ ಅವೈಜ್ಞಾನಿಕ ಅಂತ ಹೇಳ್ಬೋದು. ನೋಡಿ ಸ್ನೇಹಿತರೆ, ಇನ್ನೊಂದು ಮುಖ್ಯ ವಿಷಯ ತಿಳ್ಕೊಳ್ಳುವ, ಯಾವುದೇ ಬೀಜ ಮೊಳಕೆ ಬರಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ ಇದರ ತಿರುಳು. ನೋಡಿ, ನಾನು ಇದನ್ನು ತುಂಡು ಮಾಡಿದ್ದೇನೆ. ನೋಡಿ ಎಷ್ಟು ಗುಣಮಟ್ಟದ ತಿರುಳಿದೆ ಅಂತ ನೋಡಿ. ಇಲ್ಲಿ ಮೊಳಕೆ ಬರು ಬರುವ ಜಾಗ ಯಾವುದಂತ ಹೇಳಿದರೆ ನೋಡಿ ಈ ಜಾಗ. ಇಲ್ಲಿ ಒಂದು ಕಣ್ಣಿರ್ತದೆ, ಆ ಕಣ್ಣಿನಲ್ಲಿ ಒಂದು ತಿರುಳಿದೆ ಸ್ನೇಹಿತರೆ, ಕಾಣ್ಬೋದು ನೋಡಿ ಇಲ್ಲಿ. ಈಗ ನಿಮಗೆ ಸೂಕ್ಷ್ಮವಾಗಿ ವಿಷಯ ಗೊತ್ತಾಗಿರ್ಬೋದು ಏನಂತ ಹೇಳಿದರೆ, ಈ ಅಡಿಕೆಯ ತೇಲುವುದಕ್ಕೂ ಅಥವಾ ಅಡಿಕೆ ಹಣ್ಣಿಗೂ ಯಾವುದೇ ಸಂಬಂಧ ಇಲ್ಲ. ಇಲ್ಲಿ ಬೇಕಾದ್ದು ಈ ತಿರುಳಿನ ಗುಣಮಟ್ಟ, ಇದು ಮೊಳಕೆ ಬರುವಂಥದ್ದು. ಹಾಗಾಗಿ ನಾವು ಯಾವುದೇ ವಿಷಯಗಳನ್ನು ಕೂಡ ಪರೀಕ್ಷೆ ಮಾಡದೆ ಅಥವಾ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡದೆ ಅದನ್ನು ಒಪ್ಪಿಕೊಳ್ಳುವ ಹಾಗಿಲ್ಲ ಸ್ನೇಹಿತರೆ. ಈಗ ನೋಡಿ, ಈಗ ಇದೊಂದು ಒಳ್ಳೆಯ ತೋಟ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಹೆಚ್ಚಿನ ಎಲ್ಲ ಅಡಿಕೆ ಗಿಡದಲ್ಲೂ ಒಂದೇ ರೀತಿ ಬಿ ಸಾಧಾರಣವಾಗಿ ಒಳ್ಳೆಯ ಗುಣಮಟ್ಟದಲ್ಲಿ ಇಳುವರಿ ಇದೆ. ನಾವು ಮಾಡಬೇಕಾದ ಏನಂತ ಹೇಳಿದರೆ, ಇದಕ್ಕೆ ಎಷ್ಟು ಮಹತ್ವ ಕೊಡ್ತೇವೋ ಅಷ್ಟೇ ಮಹತ್ವವನ್ನು ಈ ಗಿಡಕ್ಕೂ ಕೊಡಬೇಕು. ಇದು ಇರುವುದು ವಿಷಯ. ಏನಂತ ಹೇಳಿದರೆ, ಇದರ ಪರಾಗ, ಈ ಅಡಿಕೆಯ ಹಿಂಗಾರದ ಗಂಡು ಹೂವಿನ ಪರಾಗ ಇದರಲ್ಲಿರ್ತದೆ ಸ್ನೇಹಿತರೆ. ಹಾಗಾಗಿ ಇದರಲ್ಲಿ ನಾವು ನಿಮಗೆ ನೋಡುವಾಗ ಸ್ವಲ್ಪವೇ ಇಳುವರಿ ಕಂಡ್ರೂ ಕೂಡ ಇದರ ಒಂದು ಬಿತ್ತನೆ ಅಥವಾ ಎರಡು ಬಿತ್ತನೆ ಬೀಜವನ್ನು ನಾವು ತೆಗೆದುಕೊಳ್ಳಲೇಬೇಕಾಗ್ತದೆ. ಯಾಕಂತ ಹೇಳಿದರೆ ಈ ಬಿತ್ತನೆ ಬೀಜದಲ್ಲಿ ಹತ್ತಿರದ ಅಡಿಕೆ ಗಿಡದ ಗುಣಲಕ್ಷಣ ಸೇರಿದರೆ ಇದರಲ್ಲಿ ಈ ಬಿತ್ತನೆ ಬೀಜದಲ್ಲಿ ಈ ರೀತಿ ಬರುವ ಸಾಧ್ಯತೆ ಹೆಚ್ಚಿರ್ತದೆ ಸ್ನೇಹಿತರೆ. ಹಾಗಾಗಿ ನಾವು ಏನು ಮಾಡಬೇಕಂತ ಹೇಳಿದರೆ, ಆದಷ್ಟು ಎಲ್ಲ ಅಡಿಕೆ ಗಿಡಗಳಲ್ಲಿ ಹಣ್ಣಾಗುವ ಸಮಯಕ್ಕೆ ಬಂದು ನೋಡಿ, ಈಗ ಎಲ್ಲದರಲ್ಲಿ ನೀವು ನೋಡಿದರೂ ಎಳೆ ಅಡಿಕೆ. ಇನ್ನು ನಮ್ಮ ದಕ್ಷಿಣ ಕನ್ನಡದಲ್ಲಿ ಡಿಸೆಂಬರ್ ಜನವರಿ ಹಂತಕ್ಕೆ ಆಗುವಾಗ ಹಣ್ಣು ಅಡಿಕೆ ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಆ ಸಮಯಕ್ಕೆ ನಾವು ಬಂದು ಎಲ್ಲ ಗಿಡಗಳಿಂದಲೂ ಒಂದೆರಡು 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 ಆಯ್ದುಕೊಂಡು ನಾವು ಅದನ್ನು ಬಿತ್ತನೆ ಬೀಜ ಮಾಡಿದರೆ ಇದೇ ರೀತಿಯ ತೋಟ ಆಗುವ ಸಾಧ್ಯತೆ ಅತಿ ಹೆಚ್ಚು ಇರ್ತದೆ ಸ್ನೇಹಿತರೆ.
ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.